Hi dears, ಎಲ್ಲ ಹೆಂಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಸೂಪರ್ ಆಗಿದ್ದೀನಿ. ನಾನು ಲಾಸ್ಟ್ ವಿಡಿಯೋನಲ್ಲಿ ಏನೋ ಹೇಳಿದ್ದೆ ಅಲ್ವಾ, ನಿಮಗೆ ನೆನಪಿದೆಯಾ? ನನ್ನ routine, day and night routine care, skin care ಹೆಂಗಿರುತ್ತೆ ಅಂತ ಹೇಳಿದಾಗ ನಿಮ್ಗೊಂದು ಹೇಳಿದ್ದೆ. ಯಾವ ವಿಷಯವಾಗಿ ಅಂದರೆ, ನಾನು ಐಬ್ರೋಸ್ ಕೂಡ ಸ್ವಲ್ಪ ತಿಕ್ಕಾಗಿ ಬ್ಲ್ಯಾಕ್ ಆಗಿ ಕಾಣೋ ಹಂಗೆ ಮತ್ತು ಫಾಲ್ ಆಗ್ತಿದ್ರೆ ಅದನ್ನು ಹೆಂಗೆ ನಾವು ಮೇಂಟೈನ್ ಮಾಡೋದು ಐಬ್ರೋಸ್ನ ಮತ್ತು ಐಲ್ಯಾಶಸ್ನ ಅಂತ ಹೇಳಿಬಿಟ್ಟು ಅದಕ್ಕೆ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ ಅಂತ ಹೇಳಿದ್ದೆ. ಸೊ ಆ ಕಾರಣಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಮತ್ತು ಏನು ಗೊತ್ತಾ, ನಮ್ಮ ತಲೆ ಕೂದಲು ಮಾತ್ರ ಅಲ್ಲ, ನಮ್ಮ ಐಬ್ರೋಸ್ ಕೂಡ ಮತ್ತು ಲ್ಯಾಶಸ್ ಕೂಡ ಫಾಲ್ ಆಗುತ್ತೆ. ಯಾಕಂದರೆ ಸೇಮ್ ಪ್ರಾಬ್ಲಮ್ಮು, ನಮ್ಮ ತಲೆ ಯಾವಾಗ ಡ್ರೈ ಆಗುತ್ತೋ ಆವಾಗ ಡ್ಯಾಂಡ್ರಫ್ ಆಗುತ್ತೆ. ಡ್ಯಾಂಡ್ರಫ್ ಆದಾಗ ನಮ್ಮ ಕೂದಲು ಕೂಡ ಫಾಲ್ ಆಗುತ್ತೆ ಅಲ್ವಾ? ಸೊ ಅದೇ ಸೇಮು ನಮ್ಮ ಐಬ್ರೋಸ್ಗೆ ಮತ್ತು ಲ್ಯಾಶಸ್ಗೆ ಆಗೋದು. ಸೊ ಅದಕ್ಕೆ ಏನು ಮಾಡೋದು, ಎಣ್ಣೆ ಹಚ್ಚೋದ, ಲೈಕ್ ಆ ಥರ ಏನು ಮಾಡೋದು, ಅದನ್ನ ಹೆಂಗೆ ಕೇರ್ ಮಾಡೋದು ಅಂತ ನನಗೆ ತುಂಬ ಜನ ನನ್ನ ಕ್ಲೈಂಟ್ಸ್ಗಳು ಕೇಳ್ತಿದ್ರು. ಮತ್ತು ಅಷ್ಟೇ ಅಲ್ದಲೆ ನನಗೆ ಕಮೆಂಟಲ್ಲೂ ಕೂಡ ತುಂಬ ಜನ ಕೇಳಿದ್ರಿ, ಐಬ್ರೋಸು ಲ್ಯಾಶಸ್ಸು ಚೆನ್ನಾಗಿ ಬೆಳೆಯೋ ಹಾಗೆ ಯಾವ ಥರ ಮಾಡ್ಕೊಳ್ಳೋದು ಕೇರು ಅಂತ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಮತ್ತು ನನ್ನ ವಿಡಿಯೋಸ್ ಎಲ್ಲ ನೋಡ್ತಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಫಸ್ಟ್ ಟೈಮ್ ನನ್ನ ವಿಡಿಯೋಸ್ ನೋಡ್ತಿದ್ರೆ ವಿಡಿಯೋನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಸಬ್ಸ್ಕ್ರೈಬ್ ಆಲ್ರೆಡಿ ಆಗಿರೋರಿಗೆ ತುಂಬ thanks ಅಂತ ಹೇಳ್ತೀನಿ. ಮತ್ತು ನಾನು ಹೇಳೋ ಈ ಇನ್ಫಾರ್ಮೇಷನ್ನು, ಯಾಕೆಂದರೆ ಐಬ್ರೋಸು ಐಲ್ಯಾಶಸ್ಸು ಎಲ್ಲ ಹೆಣ್ಮಕ್ಳಿಗೂ ಇಷ್ಟ ಅಲ್ವಾ? ಸೊ ಹಾಗಾಗಿ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿಗೂ ಅಥವಾ ಐಬ್ರೋಸ್ ಸಮಸ್ಯೆ ಯಾರಿಗಿರುತ್ತೋ ಅವ್ರಿಗೆ ಖಂಡಿತ ಈ ವಿಡಿಯೋನ ಶೇರ್ ಮಾಡಿ. ಇದು ನಾನು ತೋರಿಸ್ತಿರೋದು ತುಂಬ ಈಸಿ ಮೆಥಡು. ಇದಕ್ಕೇನು ನಾವು ಅಂಗಡಿಗೆ ಹೋಗಿ ಅಥವಾ ಸಾವಿರಾರು ರೂಪಾಯಿ ಖರ್ಚು ಮಾಡಿಕೊಂಡು ಮಾಡ್ಕೋಬೇಕು ಅಂತ ಏನಿಲ್ಲ. ಮತ್ತು ನಾನು ಆಲ್ರೆಡಿ ಒಂದು 10 ಡೇಸ್ ಆಯಿತು ನಾನು ಮಾಡ್ಕೊ, ಯಾಕೆಂದರೆ ನನಗೂ ಐಬ್ರೋಸು ತಿಕ್ಕಿಲ್ಲ. ಸೊ ಆ ಕಾರಣಕ್ಕೆ ನಾನು ಒಂದು 10 ಡೇಸಿಂದ ಇದನ್ನು ಟ್ರೈ ಮಾಡ್ತಿದ್ದೀನಿ. ನನಗಂತೂ ಬೆಸ್ಟ್ ರಿಸಲ್ಟ್ ಕೊಡ್ತಿದೆ. ನೀವೇ ನೋಡ್ತೀರಾ ನಾನು ಯಾವ ಥರ ಫಸ್ಟ್ ಡೇ ನನ್ನ ಐಬ್ರೋ ಹೆಂಗಿತ್ತು ಅನ್ನೋದನ್ನು ನಾನು ವಿಡಿಯೋ ಮಾಡ್ಕೊಂಡಿದ್ದೆ. ಸೊ ಇವಾಗ ನೋಡ್ತಿದ್ದೀರಲ್ವಾ, ನನ್ನ ಇದು ಐಬ್ರೋಸು ಬೆಟರ್ ಆಗಿದೆ. ಸೊ ಆ ಕಾರಣಕ್ಕೆ ನೀವು ಕೂಡ ಈಸಿಯಾಗಿ ನಿಮ್ಮ ಐಬ್ರೋಸು ಮತ್ತು ಲ್ಯಾಶಸ್ನ ತಿಕ್ಕಾಗಿ ಮತ್ತು ಬ್ಲ್ಯಾಕ್ ಆಗಿ ಕಾಣುವಂಗೆ ಮಾಡ್ಕೋಬೋದು. ಅದಕ್ಕೆ ಈ ವಿಡಿಯೋನ ಮಿಸ್ ಮಾಡ್ದಲೆ ಎಂಡ್ವರೆಗೂ ನೋಡಿ, ಓಕೆನಾ? ಬನ್ನಿ. ನೋಡ್ತಿದ್ದೀರಾ ನನ್ನ ಐಬ್ರೋಸ್ ಎಷ್ಟು ತಿನ್ನಿದೆ. ನಾನು ಯೂಶ್ವಲಾಗಿ ಸ್ವಲ್ಪ ಪೆನ್ಸಿಲ್ ಮಾಡ್ತೀನಿ, ಸ್ವಲ್ಪ ತಿಕ್ಕಾಗಿ ಕಾಣಲಿ ಅನ್ನೋ ಕಾರಣಕ್ಕೆ. ಬಟ್ ತುಂಬ ತಿನ್ನಿದೆ. ಇದು ಎಷ್ಟು ಚೆನ್ನಾಗಿ ವರ್ಕ್ ಆಯಿತು ನಾನು ಈಗ ನಿಮ್ಗೆ ತೋರಿಸೋ ಒಂದು ರೆಮಿಡಿ ಅಂತ ನೋಡಿರಂತೆ. ಫಸ್ಟು ನಾನು 2 ಬಾದಾಮಿ ತೊಗೊಂಡಿದ್ದೀನಿ, ಸಾಕು 2 ಬಾದಾಮನ್ನ. 2 ಬಾದಾಮನ್ನ ಈ ಥರ ಸ್ಪೂನಲ್ಲಿ ಸಿಗಿಸ್ಕೊಂಡು ಬಿಡೋಣ. ಯಾಕೆ ಅಂದರೆ ನೋಡಿ, ಸ್ಟವ್ ಮೇಲಿಟ್ಟು ಹಿಂಗೆ ಅದನ್ನು ಚೆನ್ನಾಗಿ ಬರ್ನ್ ಮಾಡಬೇಕು.
ಗೊತ್ತಾಗ್ತಿದೆ ಅಲ್ವಾ? ಸಾಕು, ಈ 2 ಬಾದಾಮಿಂದನೇ ನಿಮಗೆ ಸುಮಾರು ಒಂದು 15-20 ದಿನಕ್ಕಾಗುವಷ್ಟು ನಾವು ಕ್ರೀಮ್ನ ರೆಡಿ ಮಾಡ್ಕೋಬೋದು. ಚೆನ್ನಾಗಿ ಸುಡಲಿ, ಅದೇನೇ ಬೆಂಕಿ, ನಾವು ಸ್ಟವ್ ಆಫ್ ಮಾಡಿದ್ರೂ ಬೆಂಕಿ ಅದೇ ಹತ್ಕೊಂಡ್ಬಿಟ್ಟಿದೆ. ಸೊ ಅಷ್ಟು ಅದು ಆಗಬೇಕು, ಅದೇ ಥರ ಸುಡಬೇಕು, ಫುಲ್ ಬ್ಲ್ಯಾಕ್ ಆಗಿಬಿಡ್ಬೇಕು. ಸ್ವಲ್ಪ ಪೇಷನ್ಸಿಂದ ಅದು ಫುಲ್ಲು ಅದಾಗದೆ ಆಫ್ ಆಗೋವರೆಗೂ ಬೆಂಕಿ ನೀವು ಅದನ್ನು ಸುಡಬೇಕು. 2 ಬಾದಾಮನ್ನ ನೋಡಿ ಹಿಂಗಾಗತ್ತೆ, ಇದ್ಲಾದಂಗೆ ಆಗತ್ತೆ. ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಬಿಡೋಣ. ಬಾದಾಮ್ ಕೂಡ ನಮ್ಮ ಸ್ಕಿನ್ಗಾಗಲಿ ಹೇರ್ಗಾಗಲಿ ತುಂಬ ಒಳ್ಳೆಯದು. ಸೊ ಆ ಕಾರಣಕ್ಕೆ ನೋಡಿ ಹೆಂಗೆ ಒಳ್ಳೆ ಬೂದಿ ಬೂದಿ ಥರ ಆಗೋಗಿದೆ. ಸೊ ಅದನ್ನು ಹಿಂಗೊಂದು ಪೇಪರ್ ಮೇಲೆ ಹಾಕ್ಕೊಂಡು ನೀಟಾಗಿ ಅದೇನು ಒಂದು 2 ಸತಿ ಹಿಂಗೆ ಅಂದಿದ ತಕ್ಷಣ ಸಾಫ್ಟ್ ಆಗಿಬಿಡುತ್ತೆ, ನೈಯಸ್ಸಾಗಿ ಪೌಡರ್ ಆಗಿಬಿಡುತ್ತೆ. ನೋಡಿ ಈ ಥರ ಇಷ್ಟು ಕಪ್ಪಗಿದೆ ಅಲ್ವಾ? ಇದು ತುಂಬ ವರ್ಕ್ ಆಗುತ್ತೆ ನಮ್ಮ ಐಬ್ರೋ ಲ್ಯಾಶಸ್ಸು ಕಪ್ಪಾಗಿ ಇರೋದಕ್ಕೆ. ಈ ಥರ ಒಂದು ಕ್ಲೀನಾಗಿರೋ ಒಂದು ಪುಟ್ಟ ಕಂಟೈನರಲ್ಲಿ ಇದನ್ನು ಸ್ಟೋರ್ ಮಾಡೋಕ್ಕೆ ಅಂತ ಹಾಕ್ಕೊಂಡು ಅದಕ್ಕೇ ನಾನು ಒಂದು ಪುಟ್ಟ ಒಂದು ಸ್ಪೂನಲ್ಲಿ ಒಂದು ಕಾಲು ಭಾಗದಷ್ಟು ಹರಳೆಣ್ಣೆ ತೊಗೊಂಡಿದ್ದೀನಿ. ಕಾಣ್ತಿದೆಯಲ್ವಾ ಹರಳೆಣ್ಣೆ? ಇದು ಹರಳೆಣ್ಣೆ ಕೂಡ ನಮ್ಮ ಹೇರ್ ಗ್ರೋತ್ಗೆ ಮತ್ತು ಅಲ್ಲಿರೋ ಡ್ರೈ ಇರುತ್ತಲ್ಲ ಸ್ಕಿನ್ನಲ್ಲಿ, ಅದಕ್ಕೂ ಕೂಡ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಸೊ ಹಂಗಾಗಿ ಹರಳೆಣ್ಣೆ ಯೂಸ್ ಮಾಡಿದ್ದೀನಿ. ಹರಳೆಣ್ಣೆ ಆದಮೇಲೆ ಅಷ್ಟೇ ಸೇಮ್ ನಾನು ಹರಳೆಣ್ಣೆ ಎಷ್ಟು ತೊಗೊಂಡಿದ್ದೇನೋ ಅದೇ ಪ್ರಮಾಣದಲ್ಲಿ ಕೊಬ್ಬರಿ ಎಣ್ಣೆ ಕೂಡ ತೊಗೊಂಡಿದ್ದೀನಿ. ಕೊಬ್ಬರಿ ಎಣ್ಣೆ ತುಂಬ ಒಳ್ಳೆಯದು ನಮ್ಮ ಸ್ಕಿನ್ಗಾಗಲಿ, ಯಾಕೆಂದರೆ ಅಲ್ಲಿರೋ ನಮ್ಮ ಐಬ್ರೋನಲ್ಲಿರೋವಂಥದ್ದಾಗಲಿ ಅಥವಾ ನಮ್ಮ ಸ್ಕಿನ್ಗಾಗಲಿ ಇರುತ್ತಲ್ಲ ಡ್ರೈನೆಸ್ಸು, ಆ ಡ್ರೈನೆಸ್ ಹೋಗುತ್ತೆ. ಆ ಕಾರಣಕ್ಕೆ ಎಷ್ಟು ಈಸಿ ಇದೆ ಅಲ್ವಾ? 3 ಐಟಮು, 2 ಬಾದಾಮು, 1/4 ಸ್ಪೂನು ಹರಳೆಣ್ಣೆ, 1/4 ಸ್ಪೂನು ಕೊಬ್ಬರಿ ಎಣ್ಣೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಷ್ಟು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಂದ್ರೆ ಅದು ಒಂಥರ ಕ್ರೀಮಿ ಥರ ಆಗಿಬಿಡುತ್ತೆ. ಸೊ ಇದನ್ನು ನಾವು ಕಾಜಲ್ ಥರನೂ ಹಚ್ಕೋಬೋದು. ಕಾಜಲ್ಗಾದರೆ ಸ್ವಲ್ಪ ಕ್ವಾಂಟಿಟಿ ಆಯಿಲ್ಗಳದ್ದು ಕಡಿಮೆ ಮಾಡಬೇಕು. ನೋಡಿ, ಫಸ್ಟು ಕ್ಲೀನ್ ಮಾಡ್ಕೊತಾ ಇದ್ದೀನಿ ನನ್ನ ಐಬ್ರೋಸ್ನ. ನಾನೀಗ ನಿಮ್ಗೇನು ತೋರಿಸ್ತಿದ್ದೀನಿ, ಫಸ್ಟ್ ನಾನು ತೋರಿಸಿದ್ನಲ್ಲ, ಒಂದು 10 ಡೇಸ್ ಆದಮೇಲೆ ಇಷ್ಟು ಡಾರ್ಕ್ ಆಗಿದೆ ನನ್ನ ಐಬ್ರೋ. ಸೊ ಇದನ್ನು ಅದೇ ಬಡ್ಸ್ ಇರುತ್ತಲ್ಲ ಕಿವಿ ಕ್ಲೀನ್ ಮಾಡ್ಕೊಳ್ಳೋ ಅಂಥದ್ದು, ಅದ್ರ ಸಹಾಯದಿಂದ ಈಸಿಯಾಗಿ ನೀವು ನಿಮ್ಮ ಐಬ್ರೋ ಶೇಪ್ ಗೊತ್ತಾಗುತ್ತಲ್ವಾ, ಸೊ ಅಲ್ಲಿಗೆ ನೀಟಾಗಿ ಹಚ್ಕೊಂಡ್ರೆ. ಯಾಕೆ ಇದು ಎಣ್ಣೆ ಹಚ್ಚಿರ್ತೀವಲ್ಲ, ಎಣ್ಣೆ ಏನಾಗುತ್ತೆ ಅಂದರೆ ನಮ್ಮ ಸ್ಕ್ಯಾಲ್ಪಲ್ಲಿರುವಂಥ ಡ್ರೈನೆಸ್ನ ರಿಮೂವ್ ಮಾಡುತ್ತೆ. ಬಾದಾಮಿ ಏನಕ್ಕೆ ಅಂತಂದರೆ ಈಗ ನಾವು ಯಾವುದೋ ಕಪ್ಪಿನ ಅಂಶ ತೊಗೊಂಡು ಅಲ್ಲಿ ಹಾಕೋದಕ್ಕಿಂತ ಬಾದಾಮು ನಮ್ಮ ಸ್ಕಿನ್ಗಾಗಲಿ ಹೇರ್ಗಾಗಲಿ ಒಳ್ಳೆಯದು. ಆ ಕಾರಣಕ್ಕೆ ಬಾದಾಮನ್ನ ಯೂಸ್ ಮಾಡಿದ್ದೀನಿ. ನಾನು ಲ್ಯಾಶಸ್ಗೂ ಕೂಡ ಇದನ್ನು ಹಚ್ಚುತ್ತಿದ್ದೀನಿ. ಇದನ್ನು ಆದಷ್ಟು ನೈಟ್ ಟೈಮ್ ಮಾಡಿಬಿಟ್ಟು ಮಲ್ಕೊಂಡ್ರೆ ಆರಾಮಾಗಿ ಬೆಳಗ್ಗೆ ಎದ್ದು ವಾಶ್ ಮಾಡಿಬಿಡ್ಬೋದು. ಬೆಳಗ್ಗೆ ಹೊತ್ತಂತೂ ಹಚ್ಕೊಂಡು ಹಿಂಗೆ ಇರೋಕ್ಕಾಗಲ್ಲ ಅಲ್ವಾ, ಸೊ ಆ ಕಾರಣಕ್ಕೆ ಹಿಂಗೆ ಐಬ್ರೋ ಎಲ್ಲಿ ಇರುತ್ತೋ ಅಲ್ಲಿಗೆ ಹಚ್ಕೊಂಡ್ರೆ ಸಾಕು. ನೋಡಿದ್ರಲ್ವ ಎಷ್ಟು ಈಸಿ ಇದೆ ಅಲ್ವಾ? ಏನು ಕಷ್ಟಪಟ್ಟು ಅಲ್ಲಿಂದ ಸಿಗ್ದಲೇ ಇರೋ ವಸ್ತುನೆಲ್ಲ ಹಾಕಿ ಮಾಡ್ಕೋಬೇಕು ಅಂತ ಏನಿಲ್ಲ. ಖಂಡಿತ ಇದು ವರ್ಕ್ ಆಗತ್ತೆ. ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ, ಡೈಲಿ ಅಪ್ಲೈ ಮಾಡಿ, ಡೈಲಿ ಅಪ್ಲೈ ಮಾಡಿ. ಸೊ ಮಾರ್ನಿಂಗ್ ನಾರ್ಮಲ್ ಆಗಿ ವಾಶ್ ಮಾಡಿಬಿಡಿ. ತುಂಬ ನಿಮಗೆ ಇದ್ರದ್ದು ಇಂಪ್ರೂವ್ಮೆಂಟ್ಸ್ ಕಾಣುತ್ತೆ ನಿಮ್ಮ ಐಬ್ರೋದು, ಲ್ಯಾಶಸ್ದು. ಓಕೆನಾ? ಇಷ್ಟು ಹೇಳ್ಬಿಟ್ಟು ಈ ವಿಡಿಯೋನ ಎಂಡ್ ಮಾಡ್ತೀನಿ. ಮತ್ತು ನಿಮ್ಗೆ ಯಾರಿಗಾದ್ರೂ ಯಾವುದಾದ್ರೂ ವಿಷಯದ ಬಗ್ಗೆ ನಿಮಗೆ ಬೇಕು ಇನ್ಫಾರ್ಮೇಷನ್ ಅಂದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ಖಂಡಿತ ಅದಕ್ಕೆ ನಿಮಗೆ ಆನ್ಸರ್ ವಿಡಿಯೋ ಮೂಲಕ ಕೊಡ್ತೀನಿ. ಓಕೆನಾ? ಹೋಗಿ ಬರಲಾ? Bye, love you, take care.